ನಮಸ್ಕಾರ. ಮೊದಲಿಗೆ ಶ್ರೀ ಶ್ರೀ ನಂಜಾವಧೂತ ಸ್ವಾಮಿಗಳ ಪಾದಾರವಿಂದಗಳಿಗೆ ಪಡಮಡುತ್ತಾ, ನನ್ನ ಹೆಸರು ಟಿ ಪಾರ್ವತಮ್ಮ ಅಂತೇಳಿ. ಈ ಮೂವತ್ತ್ನಾಲ್ಕು ವರ್ಷದಿಂದ ಇಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇಲ್ಲಿ ನಾವು ಒಂದನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿವರೆಗೂ ಸಹ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ ಬಡ ಮಕ್ಕಳಿಗೆ. ನಮ್ಮ ಶಾಲೆಗೆ ಆಂಧ್ರ ಪ್ರದೇಶ, ಕರ್ನಾಟಕದ ವಿವಿಧ ಮೂಲೆಗಳಿಂದಲೂ ಸಹ ಬರ್ತಾ ಇದ್ದಾರೆ. ಇದೊಂಥರ ಗುರುಕುಲ ಪದ್ಧತಿಯಾಗಿ ನಾವು ಸೇವೆಯನ್ನು ಕೊಡ್ತಾ ಇದ್ದೀವಿ. ಒಳ್ಳೆಯ ಊಟವನ್ನು ಮತ್ತು ಒಳ್ಳೆಯ ಪಾಠವನ್ನು ಕೊಡ್ತೀವಿ. ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಹಲವು ಹುದ್ದೆಗಳಲ್ಲಿ ಉನ್ನತ ಸ್ಥಾನದಲ್ಲಿದ್ದಾರೆ. ನಮ್ಮ ವಿದ್ಯಾಸಂಸ್ಥೆಯ ವತಿಯಿಂದ ನಡೀತಕ್ಕಂತಹ ಶಾಲೆಯಲ್ಲಿ ನಮ್ಮ ಎಲ್ಲ ದಾಖಲಾದ ಎಲ್ಲ ಮಕ್ಕಳಿಗೂ ಸಹ ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಉಚಿತವಾಗಿ ಊಟ ಮತ್ತು ವಸತಿಯನ್ನು ಸಹ ಕೊಡ್ತಾ ಇದ್ದೇವೆ. ನಮ್ಮ ವಿಳಾಸ ವಿಡಿಯೋದಲ್ಲಿದೆ, ಒಮ್ಮೆ ಸಂಪರ್ಕಿಸಿ ಇಲ್ಲಿಗೆ ತಮ್ಮ ಮಕ್ಕಳನ್ನು ದಾಖಲು ಮಾಡಲು ಕೋರಿಕೊಳ್ಳುತ್ತೇನೆ. ತಮಗೆಲ್ಲರಿಗೂ ಧನ್ಯವಾದಗಳು.
ಈಗ ತಾವು ನೋಡ್ತಾ ಇರುವಂಥದ್ದು ದಾಸೋಹ ಮಂದಿರ. ಇಲ್ಲೇ ಎಲ್ಲ ವಿದ್ಯಾರ್ಥಿಗಳಿಗೆ, ಅಂದರೆ ನಮ್ಮಲ್ಲಿ ಉಳಿದುಕೊಳ್ಳುವಂಥ ಎಲ್ಲ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೆ ಇಲ್ಲೇ ದಾಸೋಹವನ್ನು ಸಹ ನೀಡ್ತಾ ಬರ್ತೀವಿ. ಮಧ್ಯಾಹ್ನ ಒಂದು ರೈಸು, ಸಾಂಬಾರು, ಮಜ್ಜಿಗೆ ಇರ್ತದೆ. ಇಲ್ಲಿ ದಾಸೋಹ ಮಂದಿರ ತುಂಬ ವಿಶಾಲವಾಗಿದೆ. ಅದರಿಂದ ಇಲ್ಲಿ ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಎಲ್ಲ ವಿದ್ಯಾರ್ಥಿಗಳಿಗೆ, ಬಂದಂಥ ಶ್ರೀಮಠದ ಭಕ್ತರಿಗೆ ಎಲ್ಲರಿಗೂ ಸಹ ಇಲ್ಲಿ ಉಪಹಾರವನ್ನು ನೀಡ್ತಾ ಬರುತ್ತೆ ಮಠ.